ಕೋಟ್ಯಾನುಕೋಟಿ ವರ್ಷಗಳ ಇತಿಹಾಸವಿರುವ ಈ ಭೂಮಿಯಲ್ಲಿ ಒಂದು ಮನುಷ್ಯ ಆಯಸ್ಸು ಎಂಬುದು ಒಂದಿನಿತು ಮಾತ್ರ. ಈ ಜಗದ ಯಾವುದೋ ಮೂಲೆಯಲ್ಲಿ ಹುಟ್ಟಿ ಒಂದಷ್ಟು ಕಾಲ ಬಾಳಿ ಬದುಕಿ ನೇಪಥ್ಯಕ್ಕೆ ಸರಿಯುವ ನಾವುಗಳು ಇಲ್ಲಿ ಬರ್ಬೇಕಾದ್ರೆ ಸಂಪತ್ತನ್ನ ಹೊತ್ತು ತಂದವರು ಅಲ್ಲ, ವಾಪಸ್ ಹೋಗ್ಬೇಕಾದ್ರೆ ಕೊಂಡೊಯ್ಯುವವರು ಅಲ್ಲ. ಈ ಕ್ಷಣಿಕವಾದ ಜೀವನದಲ್ಲಿ ನಾವು ಏನು ತ್ಯಾಗ, ಪರೋಪಕಾರ, ನಿಸ್ವಾರ್ಥ ಸೇವೆ ಮಾಡುತ್ತೇವೆಯೋ ಅದು ಅನಂತವಾಗಿ ಮುಂದುವರಿಯುವ ಮನುಕುಲದ ಮುಂದಿನ ಪೀಳಿಗೆಗೆ ಸದಾ ಆದರ್ಶಪ್ರಾಯವಾಗಿರುತ್ತದೆ, ಮಾದರಿಯಾಗಿರುತ್ತದೆ ಎಂಬುದು ಒಂದು ಪರಮ ಸತ್ಯ. ಆದರೆ ಈ ಪರಮ ಸತ್ಯ ನಮಗೆಲ್ಲರಿಗೂ ತಿಳಿದೇ ಇದ್ದರೂ ಅದನ್ನ ತಮ್ಮ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವವರು ತೀರಾ ಕಡಿಮೆ ಎಂಬುದು ವಿರೋಧಾಭಾಸವೇ ಸರಿ. ಆದರೆ ಈ ಪರಮ ಸತ್ಯವನ್ನ ಅರ್ಥ ಮಾಡಿ ಅಳವಡಿಸಿಕೊಂಡ ಕೆಲವರು ಅವರು ತಮ್ಮ ಜೀವನವನ್ನ ಅರ್ಥಪೂರ್ಣವಾಗಿಸುತ್ತಾರೆ. ಇಲ್ಲಿ ಯಾಕೆ ಈ ಮಾತುಗಳು ಅಂದ್ರೆ, ಒಂದಷ್ಟು ತಿಂಗಳುಗಳ ಹಿಂದಿನ ಕತೆ. ರಾಜಸ್ಥಾನದ ಜಾಲಾವಾರ್ ಜಿಲ್ಲೆಯ ಪಿಪ್ಲೋಡಿ ಎಂಬ ಅತಿ ಹಿಂದುಳಿದ ಬುಡಕಟ್ಟು ಗ್ರಾಮ. ಅಲ್ಲಿ Mohar Singh ಎಂಬ ಒಬ್ಬ ವ್ಯಕ್ತಿ. ಅವನಿಗೆ ಒಂದಷ್ಟು ಕಾಲದಿಂದ ಒಂದು ಕನಸಿತ್ತು. ಜೋಪಡಿಯಲ್ಲೇ ಹುಟ್ಟಿ ಬೆಳೆದ ಅವನಿಗೆ ತಮ್ಮ ಮಕ್ಕಳು ಮರಿಗಳು ಸೇರಿದ ಸಂಸಾರಕ್ಕೋಸ್ಕರ ಒಂದು ಪುಟ್ಟ ಹೊಸ ಮನೆ ನಿರ್ಮಿಸಬೇಕು ಎಂಬ ಒಂದು ಕನಸು. ಕೂಲಿ ದುಡಿಮೆ ಮಾಡುತ್ತಿದ್ದ ಅವನು ಅಲ್ಲಿಯ ತನಕ ಕೂಡಿಟ್ಟ ಹಣವನ್ನೆಲ್ಲ ಸೇರಿಸಿ ಒಂದು ಚೊಕ್ಕದಾದ ಎರಡು ಬೆಡ್ರೂಮ್ನ ಮನೆಯನ್ನ ಕಟ್ಟಿಸುತ್ತಾನೆ. ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳು ರಾಜಸ್ಥಾನದ ಹೆಚ್ಚಿನ ಭಾಗಗಳಲ್ಲಿ ಅತಿ ಭಯಂಕರವಾದ ಮಳೆ ಬೀಳುತ್ತಿತ್ತು. ರಾಜಸ್ಥಾನದ ಕಳೆದ ಎಪ್ಪತ್ತು ವರ್ಷಗಳ ಚರಿತ್ರೆಯಲ್ಲೇ ಅತಿ ಹೆಚ್ಚು ಮಳೆ ಬಿದ್ದ ಜುಲೈ ತಿಂಗಳಾಗಿತ್ತು ಅದು. ಧಾರಾಕಾರವಾಗಿ ಸುರಿಯುತ್ತಿದ್ದ ಮಳೆ ಜನರ ಆವಾಸ ವ್ಯವಸ್ಥೆಯನ್ನೇ ಬುಡ ಮೇಲಾಗಿಸಿತ್ತು. ಜಲಾವರ್ ಜಿಲ್ಲೆಯ ಪಿಪ್ಲೋಡಿ ಗ್ರಾಮ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಜುಲೈ ಇಪ್ಪತ್ತೈದರ ಬೆಳಗಿನ ಸುಮಾರು ಒಂಬತ್ತು ಗಂಟೆ. ಆ ಗ್ರಾಮದಲ್ಲಿದ್ದುದು ಏಕೈಕ ಪ್ರಾಥಮಿಕ ಶಾಲೆ. ಮಕ್ಕಳು ಶಾಲೆಗೆ ಬಂದು ಸೇರುತ್ತಿದ್ದ ಸಮಯ. ಆ ಸರ್ಕಾರಿ ಪ್ರಾಥಮಿಕ ಶಾಲೆಯ ಕಟ್ಟಡ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿ ಏಕಾಏಕಿ ಮುರಿದು ಬೀಳುತ್ತದೆ, ಧರಾಶಾಯಿಯಾಗುತ್ತದೆ. ಈ ದುರ್ಘಟನೆ ಒಂದು ಗ್ರಾಮವನ್ನೇ ತಲ್ಲಣಗೊಳಿಸಿದರೂ ಮುಂದಿನ ದಿನಗಳಲ್ಲಿ ಸಮಯೋಚಿತವಾಗಿ ಎದ್ದು ನಿಂತು ಒಬ್ಬ ವ್ಯಕ್ತಿಯಿಂದ ಮಾಡಲು ಸಾಧ್ಯವಾಗುವ ಅತಿ ದೊಡ್ಡ ಬೆಲೆ ಕಟ್ಟಲಾಗದ ತ್ಯಾಗವನ್ನು ಮಾಡಿದ ಮೊಹರ್ ಸಿಂಗ್ ಎಂಬ ಒಬ್ಬ ಅಪೂರ್ವ ನಿರಕ್ಷರ ಕುಕ್ಷಿ ಸಂತನ ಕತೆ. ಅದು ನಿಜಕ್ಕೂ ಜಗಮೆಚ್ಚಲೇಬೇಕಾದ ಮಹಾತ್ಯಾಗದ ಕತೆ. ಆ ಕತೆ ನಾ ಕಂಡಂತೆ ನಿಮ್ಮ ಮುಂದೆ.
ಎಲ್ಲಾ ಆಧುನಿಕ ಸುಖ ಸೌಕರ್ಯಗಳನ್ನು ಅನುಭವಿಸುತ್ತಾ ಪಟ್ಟಣಗಳ ಕಂಫರ್ಟ್ ಝೋನ್ ನಲ್ಲಿ ಕುಳಿತು ನಾವು ದೊಡ್ಡ ದೊಡ್ಡ ಅಭಿವೃದ್ಧಿಯ ಕತೆ ಹೇಳುವಾಗಲೂ ನಮ್ಮ ಗ್ರಾಮಗಳ, ಅದರಲ್ಲೂ ಉತ್ತರ ಭಾರತದ ಕೆಲವೊಂದು ಗ್ರಾಮಗಳ ಸ್ಥಿತಿ ಇಂದಿಗೂ ಪರಿತಾಪಕರವಾಗಿಯೇ ಉಳಿದಿದೆ ಎಂಬುದು ಸ್ವಲ್ಪ ಕಹಿಯಾದರೂ ನಾವು ಒಪ್ಪಲೇಬೇಕಾದ ಒಂದು ಸತ್ಯ. ಸೇತುವೆ, ರಸ್ತೆ ಸಂಪರ್ಕ ಇಲ್ಲದ ವಿದೂರ ಗ್ರಾಮಗಳು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉತ್ತಮ ಶಾಲೆಗಳ ಕೊರತೆ, ಶಾಲೆಗಳು ಇದ್ದರೂ ಮೂಲಭೂತ ಸೌಕರ್ಯಗಳು ಇಲ್ಲದ, ಫಿಟ್ನೆಸ್ ಇಲ್ಲದ ಕಟ್ಟಡಗಳು, ಚಿಕಿತ್ಸೆಗೆ ಆಸ್ಪತ್ರೆಗಳ ಕೊರತೆ, ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲದ ಮನೆಗಳು, ಹಲವಾರು ಮೂಢನಂಬಿಕೆಗಳು ಮುನ್ನಡೆಸುವ ಅವಿದ್ಯಾವಂತ ಜನರು. ಇದು ಇಂತಹ ಗ್ರಾಮಗಳ ಒಂದು ಸಾಮಾನ್ಯ ಚಿತ್ರಣ. ಈ ಆಧುನಿಕ ಯುಗದಲ್ಲೂ ಈ ಗ್ರಾಮಗಳು ಯಾಕೆ ಹಿಂದುಳಿದಿದೆ ಎಂದು ಕೇಳಿದ್ರೆ ಅದಕ್ಕೆ ಭೌಗೋಳಿಕವಾದ, ಚಾರಿತ್ರಿಕವಾದ, ಸಾಮಾಜಿಕವಾದ ಹಲವು ಕಾರಣಗಳನ್ನು ಹೇಳಬಹುದಾದರೂ at the end of the day ಈ ಆಧುನಿಕ ಯುಗದಲ್ಲೂ ಸ್ವಾತಂತ್ರ್ಯ ಲಭಿಸಿ ಎಪ್ಪತ್ತ ಎಂಟು ವರ್ಷಗಳ ನಂತರವೂ ಈ ಕೆಲವು ಗ್ರಾಮಗಳ ಅಭಿವೃದ್ಧಿಯ ವೇಗ ಎಂಬುದು ಆಮೆಗತಿಯಲ್ಲೇ ಇದೆ ಎಂದಾದರೆ ಅದರ ಮೂಲ ಕಾರಣ ಎಂಬುದು ಇಷ್ಟರ ತನಕ ಅಲ್ಲಿ ಆಡಳಿತ ನಡೆಸಿದ ಸ್ಥಳೀಯ ಸರ್ಕಾರಗಳ ಇಚ್ಛಾಶಕ್ತಿಯ ಕೊರತೆ ಎಂಬುದನ್ನ ನಮಗೆ ನಿಸ್ಸಂಶಯವಾಗಿ ಹೇಳಬಹುದು. ಇಂತಹ ಒಂದು ಹಿಂದುಳಿದ ಗ್ರಾಮ ನಮ್ಮ ಕಥೆಯ ಕೇಂದ್ರ ಬಿಂದು ಆಗಲೇ ಹೇಳಿದಂತೆ ರಾಜಸ್ಥಾನದ ಜಾಲಾವರ್ ಜಿಲ್ಲೆಯ ಪಿಪ್ಲೋಡಿ. ಹಿಂದುಳಿದ ಬುಡಕಟ್ಟು ಜನಾಂಗದವರೇ ಹೆಚ್ಚು ವಾಸಿಸುತ್ತಿದ್ದ ಆ ಪ್ರದೇಶದಲ್ಲಿ ಮಕ್ಕಳ ವಿದ್ಯಾರ್ಜನೆಗೆ ಆಶ್ರಯಿಸುತ್ತಿದ್ದ ಏಕೈಕ ಸರ್ಕಾರಿ ಪ್ರಾಥಮಿಕ ಶಾಲೆಯಾಗಿತ್ತು ಅದು. ಆ ನತದೃಷ್ಟ ದಿನ ಜುಲೈ ಇಪ್ಪತ್ತ ಐದರಂದು ಬೆಳಗ್ಗೆ ಒಂಬತ್ತು ಗಂಟೆ. ಪುಟ್ಟ ಮಕ್ಕಳು ಹಲವರು ಅದಾಗಲೇ ಶಾಲೆಗೆ ಬಂದು ಸೇರಿದ್ದರು. ಮಕ್ಕಳ ಕಲರವ ಸುತ್ತಮುತ್ತಲು ಪ್ರತಿಧ್ವನಿಸುತ್ತಿತ್ತು. ಇದ್ದಕ್ಕಿದ್ದಂತೆ ಆ ಶಾಲಾ ಕಟ್ಟಡ ಮುರಿದು ಬೀಳುತ್ತದೆ, ಸಂಪೂರ್ಣ ನೆಲಸಮವಾಗುತ್ತದೆ. ಹಲವು ಮಕ್ಕಳು ಕಟ್ಟಡಗಳ ಅವಶೇಷಗಳಡಿಯಲ್ಲಿ ಸಿಲುಕುತ್ತಾರೆ. ಈ ದುರ್ಘಟನೆಯಲ್ಲಿ ಏಳು ಮಕ್ಕಳು ಸಾವನ್ನಪ್ಪುತ್ತಾರೆ. ಹಲವು ಮಕ್ಕಳಿಗೆ ಗಾಯಗಳಾದವು. ಕಲರವ ಆಕ್ರಂದನವಾಗಿ ಮಾರ್ಪಾಡಾಯಿತು. ಮುಂದೆ ನೀರವ ಮೌನ ಎಲ್ಲೆಡೆ ವ್ಯಾಪಿಸಿತು. ಸರ್ಕಾರ ಇಂತಹ ಸಂದರ್ಭಗಳಲ್ಲಿ ಯಥಾವಿಧಿ ಮಾಡುವಂತೆ ಮೃತ ಮಕ್ಕಳ ಕುಟುಂಬಕ್ಕೆ ಒಂದಷ್ಟು ಪರಿಹಾರ ಹಾಗೂ ಹೊಸ ಶಾಲಾ ಕಟ್ಟಡ ನಿರ್ಮಾಣಕ್ಕೆ ಒಂದು ಕೋಟಿ ರೂಪಾಯಿ ಅನುದಾನ ಘೋಷಣೆ ಮಾಡಿ ಸುಮ್ಮನಾಗುತ್ತದೆ. ಹೊಸ ಕಟ್ಟಡ ನಿರ್ಮಾಣವಾಗಿ ಬರಲು ಏನಿಲ್ಲ ಅಂದ್ರೂ ಒಂದೆರಡು ವರ್ಷಗಳೇ ತಗಲಬಹುದು. ಅಲ್ಲಿಯ ತನಕ ಬದಲಿ ತಾತ್ಕಾಲಿಕ ಕಟ್ಟಡ ಕಂಡುಹಿಡಿಯಲು ಜಿಲ್ಲಾಡಳಿತಕ್ಕೆ ಸಾಧ್ಯವಾಗಲಿಲ್ಲ.
ಆದರೆ ಈ ದುರ್ಘಟನೆಯಿಂದ ಬಚಾವಾದ ಬದುಕಿ ಉಳಿದ ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕೆ ದಾರಿ ಏನು ಎಂಬ ಪ್ರಶ್ನೆಗೆ ಸರ್ಕಾರದ ಕೈಯಲ್ಲಿ ಆಗ್ಲಿ, ಜಿಲ್ಲಾಡಳಿತದ ಕೈಯಲ್ಲಿ ಆಗ್ಲಿ ಉತ್ತರ, ಬದಲಿ ಪದ್ಧತಿ ಏನೂ ಇರಲಿಲ್ಲ. ಮಕ್ಕಳ ಮುಂದಿನ ಕಲಿಕೆ, ಮಕ್ಕಳ ಭವಿಷ್ಯ ತ್ರಿಶಂಕು ಸ್ಥಿತಿಯಲ್ಲಾಗುವ ಈ ಸಂದರ್ಭದಲ್ಲಿ ಹಿಂದು ಮುಂದು ಯೋಚಿಸದೆ ಸಹಾಯ ಹಸ್ತ ಚಾಚಿ ಮುಂದೆ ಬಂದವನೇ Mohar Singh. Mohar Singh ಎಂಬ ಆಪದ್ ಬಾಂಧವ. ಯಾವಾಗ ಶಾಲೆಯ ಮರುನಿರ್ಮಾಣ ಪೂರ್ಣವಾಗುತ್ತದೋ ಅಲ್ಲಿಯ ತನಕ ತನ್ನ ಈ ಮನೆಯನ್ನ ಮಕ್ಕಳ ಕಲಿಕೆಗಾಗಿ ತಾತ್ಕಾಲಿಕ ಶಾಲೆಯಾಗಿ ಬಿಟ್ಟು ಕೊಡುತ್ತೇನೆ ಎಂದು ಜಿಲ್ಲಾಡಳಿತದ ಮುಂದೆ ಭರವಸೆ ನೀಡ್ತಾನೆ. ಹಾಗೆ ನೋಡಿದ್ರೆ Mohar Singh ಆ ಗ್ರಾಮದ ಶ್ರೀಮಂತ ವ್ಯಕ್ತಿ ಏನು ಆಗಿರ್ಲಿಲ್ಲ. ತಾನು ಕೂಲಿ ದುಡಿಮೆ ಮಾಡಿ ಬಂದ ಹಣವನ್ನೆಲ್ಲ ಕೂಡಿಟ್ಟು ಕೂಡಿಟ್ಟು ತನ್ನ ಕನಸಿನ ಸಾಕ್ಷಾತ್ಕಾರ ಎಂಬಂತೆ ಕಟ್ಟಿದ ಒಂದು ಸಾಧಾರಣ ಎರಡು ಬೆಡ್ರೂಮ್ನ ಮನೆಯಾಗಿತ್ತು ಅದು. ಮೊಹರ್ ಸಿಂಗ್ಗೆ ಏಕಪಕ್ಷೀಯವಾಗಿ ಆ ಮನೆ ಶಾಲೆಗಾಗಿ ಬಿಟ್ಟುಕೊಡಲು ಸಾಧ್ಯವಾಗುತ್ತಿರಲಿಲ್ಲ. ಕಾರಣ, ಆ ಮನೆಯಲ್ಲಿ Mohar Singh ಅಲ್ಲದೆ ಇನ್ನು ಏಳೆಂಟು ಜನ ಮನೆ ಮಂದಿಯರು ಇದ್ರು. ಆ ಮನೆ ಎಂಬುದು ಅವರ ಕೂಡ ಕನಸಾಗಿತ್ತು. ಮನೆ ಮಂದಿಯರಲ್ಲಿ ಒಬ್ಬೊಬ್ಬರಲ್ಲೂ ಮಾತನಾಡಿ ಅವರ ಮನವೊಲಿಸಿಯೇ ಅವನು ಈ ಭರವಸೆ ನೀಡಿದ್ದನು. ಹೀಗೆ ಮೊಹರ್ ಸಿಂಗ್ನ ಆ ಕನಸಿನ ಮನೆ ತಾತ್ಕಾಲಿಕ ಶಾಲೆಯಾಗಿ ಮಾರ್ಪಾಡಾಯಿತು. ಮಕ್ಕಳ ಕಲರವ ಮತ್ತೆ ಪ್ರತಿಧ್ವನಿಸತೊಡಗಿತು. ನಾನು ವಿದ್ಯಾವಂತನಲ್ಲ ಸರ್, ನನ್ನಂತೆಯೇ ಈ ಗ್ರಾಮದ ಹೆಚ್ಚಿನವರು ವಿದ್ಯಾವಂತರಲ್ಲ. ಆ ಕಾಲಕ್ಕೆ ನಮಗೆ ದಾರಿ ತೋರಿಸುವವರು ಯಾರು ಇರಲಿಲ್ಲ. ಆದ್ದರಿಂದಲೇ ನೋಡಿ ನಮ್ಮ ಗ್ರಾಮ ಇಷ್ಟು ಹಿಂದುಳಿದಿದೆ. ನಾನು ನನ್ನ ಮಕ್ಕಳಿಗೆ ವಿದ್ಯೆ ಕೊಡಿಸಿದ್ದೇನೆ. ಗ್ರಾಮದ ಇನ್ನುಳಿದ ಮಕ್ಕಳು ವಿದ್ಯಾವಂತರಾಗ್ಬೇಕು. ಹೀಗೆ ಈ ಗ್ರಾಮ ಅಭಿವೃದ್ಧಿ ಹೊಂದಲಿ ಎಂದು ಅವರು ಹೇಳ್ತಾರೆ. Mohar Singh ತಮ್ಮ ಪರಿವಾರ ಸಮೇತರಾಗಿ ತಮ್ಮ ಹೊಲದ ನಡುವಿನಲ್ಲಿ ನಿರ್ಮಿಸಿದ ಒಂದು ಪುಟ್ಟ ಜೋಪಡಿಗೆ ವಾಸ ಬದಲಿಸುತ್ತಾರೆ. ನಂಗೆ ಆಗಿರ್ಲಿ, ನನ್ನ ಮನೆಯವರಿಗಾಗಿರ್ಲಿ, ಇಂತಹ ಗುಡಿಸಲು ಹೊಸ ಅನುಭವವೇನೂ ಅಲ್ಲ ಸರ್. ನಾವು ಹುಟ್ಟಿ ಬೆಳೆದದ್ದೇ ಇಂತಹ ಜೋಪಡಿಯಲ್ಲಿ. ಕೈಯಲ್ಲಿ ಒಂದಷ್ಟು ಹಣ ಉಳಿತಾಯ ಆದಾಗ ಒಂದು ಪುಟ್ಟ ಮನೆ ಕಟ್ಟಿದೆ. ಈಗ ಅದು ಈ ರೀತಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಪಯೋಗಕ್ಕೆ ಬಂತಲ್ಲ. ಮಕ್ಕಳು ಯಾವತ್ತೂ ಅವಕಾಶ ವಂಚಿತರಾಗಬಾರ್ದು. ನಾನು ಇಲ್ಲಿ ಧನ್ಯ. ಬಿಬಿಸಿ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಅವರು ಭಾವುಕರಾಗಿ ಈ ಮಾತುಗಳನ್ನ ಹೇಳ್ತಾರೆ. ಅವರು ಅವಿದ್ಯಾವಂತರಾಗಿರಬಹುದು, ಆದರೆ ಒಬ್ಬ ಸತ್ಪ್ರಜೆಯಾಗಿ ಅವರ ಸಾಮಾಜಿಕ ಜವಾಬ್ದಾರಿ ನಾವು ಇಲ್ಲಿ ನೆನೆಯಲೇಬೇಕು. ಅವರ ಮಾತುಗಳಲ್ಲಿ ಸೈಕಾಲಜಿಕಲ್ ಆದ ಒಂದು ಸೂಕ್ಷ್ಮ ವಿಚಾರ ಕೂಡ ಇತ್ತು. ಅವರು ಹೇಳ್ತಾರೆ, ನಾನ್ ಯಾಕೆ ಈ ಮನೆಯನ್ನ ತಕ್ಷಣ ಬಿಟ್ಟುಕೊಟ್ಟೆ ಬಿಟ್ಟುಕೊಟ್ಟೆ ಅಂದ್ರೆ ಇಲ್ಲಿಯ ಹೆಚ್ಚಿನ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅನ್ನೋದು ಕಲಿಕೆಗೆ ಪೂರಕವಾಗಿ ಇಲ್ಲ.
ಒಂದು ವೇಳೆ ಶಾಲೆ ತಕ್ಷಣ ಪುನರಾರಂಭಗೊಳ್ಳದೇ ಇದ್ದಲ್ಲಿ ಒಂದಷ್ಟು ಬಡ ವಿದ್ಯಾರ್ಥಿಗಳು ಅದನ್ನೇ ಕಾರಣವಾಗಿಸಿ ಶಾಲೆಯಿಂದ ದೂರವಾಗ್ತಾರೆ. ಇಂತಹ ಡ್ರಾಪ್ಔಟ್ ಆದ ಮಕ್ಕಳು ಮತ್ತೆ ಶಾಲೆಗೆ ಮರಳಿ ಬರಲಾರರು. ಅವರ ವಿದ್ಯಾಭ್ಯಾಸ ಶಾಶ್ವತವಾಗಿ ನಿಲ್ಲಬಹುದು, ಡಿಸ್ಕಂಟಿನ್ಯೂ ಆಗ್ಬಹುದು. ಇಲ್ಲಿ ಕಲಿತ ಒಬ್ಬನೇ ಒಬ್ಬ ವಿದ್ಯಾರ್ಥಿಯಾದರೂ ನಾಳೆ ದೊಡ್ಡವನಾಗಿ ಉನ್ನತ ಹುದ್ದೆಗೆ ತಲುಪಿದ್ರೆ ಮೊಹರ್ ಸಿಂಗ್ನ ಈ ತ್ಯಾಗ ಅದಕ್ಕೆ ನಿಮಿತ್ತವಾಗಿರುತ್ತದೆ. ಒಂದು ದೊಡ್ಡ ಹೊಲದ ಮಧ್ಯಭಾಗದಲ್ಲಿ ಇರುವ, ಸುತ್ತಲೂ ನೀರು ಆವರಿಸುವ ಈ ಜೋಪಡಿಯಲ್ಲಿ ವಾಸ ಮಾಡುವಾಗಲೂ ತನ್ನ ಈ ತ್ಯಾಗ ಎಂಬುದು ನಾಡಿನ ಮಕ್ಕಳ ನಾಳಿನ ಭವಿಷ್ಯಕ್ಕೋಸ್ಕರ ಎಂಬ ಹೆಮ್ಮೆ ಅವರಿಗಿದೆ. ಸರಕಾರ ಅವರ ಮಹಾತ್ಯಾಗವನ್ನ ಪುರಸ್ಕರಿಸಿ ಅವರ ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಪರಿಹಾರಧನ ಘೋಷಿಸಿದೆ. ಅದೇ ರೀತಿ ಶಾಲೆಯ ಮರುನಿರ್ಮಾಣಕ್ಕೆ ಒಂದು ಕೋಟಿ ರೂಪಾಯಿ ಕೂಡ ಅನುದಾನ ಬಿಡುಗಡೆ ಮಾಡಿದೆ. ಆದ್ರೆ ಇದೆಲ್ಲ ಸರ್ಕಾರಿ ಕಾರ್ಯ ತಾನೆ. ಅದರ ಹಲವು ಹರ್ಡಲ್ಸ್ಗಳು ದಾಟಿ ಕಾರ್ಯಗತಗೊಳ್ಳಲು ತಿಂಗಳುಗಳು, ಕೆಲವೊಮ್ಮೆ ವರ್ಷಗಳೇ ಬೇಕಾಗಬಹುದು. ಸರಕಾರಕ್ಕೆ ನಿಜಕ್ಕೂ ಇಚ್ಛಾಶಕ್ತಿ ಇದ್ದುದೇ ಹೌದಾದಲ್ಲಿ ಆ ಶಾಲಾ ಕಟ್ಟಡ ಕುಸಿದು ಬೀಳುತ್ತಲೂ ಇರಲಿಲ್ಲ, ಹಲವು ಮಕ್ಕಳು ತಮ್ಮ ಜೀವವನ್ನು ಕಳೆದುಕೊಳ್ಳುತ್ತಲೂ ಇರಲಿಲ್ಲ ಎಂಬುದು ಒಂದು ಸತ್ಯವೇ ಹೌದು. ಆದ್ರೆ ಮೊಹರ್ ಸಿಂಗ್ ಅವರ ಕುಟುಂಬದ ಸದ್ಯದ ಪರಿಸ್ಥಿತಿ ನೋಡುವಾಗ ಯಾರಿಗೂ ಬೇಸರ ಅನ್ನಿಸ್ಬೋದು. ಸುತ್ತಲೂ ನೀರು ಕಟ್ಟಿ ನಿಲ್ಲುವ ಹೊಲ, ಅದರ ಮಧ್ಯದಲ್ಲಿ ಪುಟ್ಟ ಗುಡಿಸಲಿನಲ್ಲಿ ಏಳೆಂಟು ಜನ ವಾಸ, ಜೊತೆಗೆ ದನಗಳು, ಎಮ್ಮೆಗಳು, ಇನ್ನಿತರ ಸಾಕು ಪ್ರಾಣಿಗಳು. ಸಂಪತ್ತು ಬಂದು ಸೇರುತ್ತಿದ್ದಂತೆಯೇ ಅತಿ ಆಸೆ ಹಾಗೂ ದುರಾಸೆ ಮನಸ್ಸಿನಲ್ಲಿ ಬೆಳೆಯುವ ಮನುಷ್ಯರುಗಳೇ ಹೆಚ್ಚಿರುವ ನಮ್ಮ ಸಮಾಜದಲ್ಲಿ ಮೊಹರ್ ಸಿಂಗ್ನಂತಹವರ ನಿಸ್ವಾರ್ಥ ತ್ಯಾಗವು ನಾಳಿನ ಪೀಳಿಗೆಗೆ ಆದರ್ಶಪ್ರಾಯವಾಗಿ ಉಳಿಯುತ್ತದೆ. ಕೆಲವು ಮನುಷ್ಯರು ಹಾಗೆ, ಅವರಿಗೆ ತಮ್ಮ ಸಹಜೀವಿಗಳ, ಸಮಾಜದ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಮನಸ್ಸು ಇರ್ತದೆ. ಅವರಿಗೆ ಪರೋಪಕಾರ ಎಂಬುದು ಪ್ರಚಾರಕ್ಕೋಸ್ಕರ ಮಾತ್ರವಿರುವ ಮಾಧ್ಯಮ ಅಲ್ಲ, ಅದು ರಕ್ತಗತವಾಗಿ ಬಂದಂತಹದ್ದು. ಇಂತಹವರ ಸಾಧನೆಗಳಿಗೆ ಪ್ರಚಾರ ಲಭಿಸುವುದು ತೀರಾ ಕಡಿಮೆ. ಬಹುಶಃ ಇಂತಹವರನ್ನ ಗುರುತಿಸಿ ಮಾಡಿದ ವಿಡಿಯೋಗಳಿಗೆ ವೀಕ್ಷಕರ ಸಂಖ್ಯೆ ಕೂಡ ತುಂಬಾ ಕಡಿಮೆ ಇರಬಹುದು. ಆದ್ರೆ ಇಂತಹ ಸಾಧನೆಗಳನ್ನ ಗುರುತಿಸಿ ಪ್ರಚಾರ ಕೊಡುವಾಗ ಲಭಿಸುವ ಸಂತೃಪ್ತಿ ಮಾತ್ರ ವಿವರಣೆಗೆ ನಿಲುಕದು. ಮೊಹರ್ ಸಿಂಗ್ ಭಾವುಕರಾಗಿ ಹೇಳುವ ಮಾತು ಒಂದೇ, ಮಕ್ಕಳು ಓದುವ ಕಲಿಯುವ ಸಮಯದಲ್ಲಿ ಓದಲೇಬೇಕು, ಈ ಗ್ರಾಮ ಅಭಿವೃದ್ಧಿ ಹೊಂದಬೇಕು. ಇದು ಅವರ ಮನಸ್ಸಿನ ಶ್ರೀಮಂತಿಕೆ ಏನು ಎಂಬುದನ್ನ ತೋರಿಸುತ್ತದೆ. ಒಂದೆರಡು ವರ್ಷಗಳಲ್ಲಿ ಶಾಲಾ ಕಟ್ಟಡ ಒಂದೊಮ್ಮೆ ಮರುನಿರ್ಮಾಣವಾಗಬಹುದು. ಮೊಹರ್ ಸಿಂಗ್ಗೆ ತನ್ನ ಮನೆ ತಿರುಗಿ ಸಿಗಲೂಬಹುದು.
ಸರಕಾರ ಘೋಷಿಸಿದ ಪಾರಿತೋಷಿಕವೂ ಸಿಗ್ಬೋದು. ಆದ್ರೆ ಮೊಹರ್ ಸಿಂಗ್ ಆ ಸಮಯದಲ್ಲಿ ಮಾಡಿದ ತ್ಯಾಗ ಮಾತ್ರ ನಿಜಕ್ಕೂ ಬೆಲೆ ಕಟ್ಟಲಾಗದ ತ್ಯಾಗ. ಆ ತ್ಯಾಗವನ್ನ, ಆ ಮಹಾ ಮನಸ್ಕತೆಯನ್ನ ಅಳೆಯಲು ಯಾವ ಅಳತೆಗೋಲಿಗೂ ಸಾಧ್ಯವೇ ಇಲ್ಲ. ಇಂತಹ ತ್ಯಾಗಗಳು ನಿಜಕ್ಕೂ ಚರಿತ್ರೆಯ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದುದು. ತನ್ಮೂಲಕ ಅದು ನಾಳಿನ ಪೀಳಿಗೆಗೆ ಸ್ಫೂರ್ತಿದಾಯಕವಾಗಬೇಕಾದುದು ಎಂದು ಹೇಳುತ್ತಾ,
उसी उदार की कथा सरस्वती बखानती, उसी उदार से धरा कृतार्थ भाव मानती, उसी उदार की सदा सजीव कीर्ति कूजती, तथा उसी उदार को समस्त सृष्टि पूजती। अखंड आत्मभाव जो असीम विश्व में भरे, वही मनुष्य है कि जो मनुष्य के लिए मरे।
ನೀವು ಇದುವರೆಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.